ತಂದೆ ಕೊಡಿಸೋ ಸೀರೆ ಮದುವೆ ಆಗುವವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗುವವರೆಗೆ, ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗುವವರೆಗೆ, ಗಂಡ ಕೊಡಿಸುವ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆವವರೆಗೆ, ಮಣ್ಣಿನ ಮಮತೆ ಮರೆವವರೆಗೆ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಬೆಳಕಿನ ಹಬ್ಬ ನಿಮ್ಮೆಲ್ಲರ ಬಾಳಲ್ಲಿ ಬೆಳಕನ್ನ ತರಲಿ, ಹೊಸ ಹೊಸ ಕನಸುಗಳನ್ನ ಮೂಡಿಸ್ಲಿ. ಎಲ್ಲರೂ ಖುಷಿ ಖುಷಿಯಿಂದ ಹಬ್ಬ ಮಾಡ್ರಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊತ್ತಿಟ್ಟು ತಾತು ನಮ್ಮ ಅತ್ತಿಗೆ ಏನಾರ ತಿನ್ನಾಕ್ ಕೊಡ್ಬೇಕು ಅನ್ನೋದು ಏಟರ ಖಬರ್ ಐತ್ನ ನೋಡ್ಕಿ ಜೈಗೆ. ಜೈ, ಏ ಜೈ,
ಏನ್ರಿ ಅತ್ಯಾರ?
ಟೇಮ್ ಎಟ್ಟಾಗತ್ಲೆ ಈಗ?
ಎರಡ್ ಗಂಟೆ ಆಗೈತ್ರಿ ಅತ್ಯಾರ.
ಅಯ್ಯಯ್ಯ ಬೆಂಡ್ಲೆ, ಅಲ್ಲ ಓಡೆ ಹೋದ್ಲಲ್ಲ. ಏ ಜೈ, ಬಾರ್ಲೆ ಇಲ್ಲೇ, ನಾ ಏನ ಕೇಳಾಕತ್ತಾನಿ, ನಿಂದ್ರು ಒಟ್ಟು ಪುರ್ಸೊತ್ತಿಲ್ಲ ನಿನಗ, ಓಡೆ ಹೊಕ್ಕಿಲ್ಲ, ಬಾರಲೆ ಇಲ್ಲೇ.
ಯವ್ವಾ, ಏನ್ ವಟ ವಟ ತಿಲ್ಲಿ ತಿಂತಿದ್ದಾರ? ಏನ್ರಿ ಅತ್ಯಾರ, ಎದಕ್ ಕರಿಯಾಕತ್ತೀರಿ ಹೊಳ್ಳೆ ಮಳ್ಳೆ?
ಏ ಬೆಂಡ್ಲಿ, ಬರ್ತೀಯನ ಇಲ್ಲೇ? ಅಲ್ಲೇ ನಿಂತ ಒದರ್ತೀಯಲ್ಲ ವಟ ವಟ, ಬಾರ್ಲೆ ಇಲ್ಲೇ.
ಏನ್ರಿ ಅತ್ಯಾರ, ಎದಕ್ ಒದ್ರಾಕತ್ತೀರಿ? ಏನ್ ಬೇಕಾಗೈತಿ? ಏನ್ ಹೇಳ್ರಿ ಬಡ ಬಡ. ನಂದ ನನ್ನ ಕೆಲಸ ಹೊಟ್ಟೆತಲ್ಲಿ ನೀವೊಬ್ರತಾಗ ಜೈ ಜೈ ಅಂತ ನಿಂತು ಬಿಡ್ತೀರಿ. ಏನ್ ಹೇಳ್ರಿ ಲಗುನ.
ಅಲ್ಲ ಬೆಂಡ್ಲಿ, ಅಲ್ಲಿ ನನ್ನ ಬಾಯನ್ ಮಾತಿನ ಬಾಯಾಗ ಐತಿ, ಇನ್ನ ಹೊರಗೆ ಬಂದಿಲ್ಲ ಅದು. ಆ ಎರಡ್ ಗಂಟೆಗೆ ಟ್ರೇತೀರ ಅಂದ ಅಂದಕ್ಕೆ ಓಡಿ ಹೋದಿ. ಆ ನಾನು ಟೇಮ್ ಎಷ್ಟಾಗೈತಿ, ಊಟಕ್ಕೆ ಯಾವಾಗ ಕೊಡ್ತೀನಿ ನನಗಂತ ಕೇಳಾಕತ್ತನಿ, ಕೇಳುವಟ್ಟು ಪುರ್ಸೊತ್ತಿಲ್ಲ ನೋಡ್ಕಿ ಊರ್ ಬಿಡಾಡಿಗೆ.
ಅತ್ಯಾರ, ನೀವು ಅದನ್ನ ಮೊದ್ಲೇ ಹೇಳ್ಬೇಕಿಲ್ರಿ. ಒಂದ್ ಮಾತ್ನಾಗ ಹೇಳ್ತಾರನ್ನ, ನೀವು ಇಟ್ಟುದ್ದ ಎಳ್ಕೊಂತ ಕುಂದಿರ್ತೀರಿ. ನಂದು ಕೆಲಸ ಹೊಟ್ಟೈತ್ರಿ ಅಲ್ಲಿ, ನಿಮ್ ಕೂಡ ಎಲ್ಲಿ ಕುಂದ್ರಲಿ? ನೀವೇನು ಆರಾಮ್ ಕುಂತೀರಿ ಕಾಲ್ ಚಾಚ್ಕೊಂಡು. ನಾ ಹಂಗ ಕುಂದ್ರಾಕ್ ಬರ್ತದನ? ಎಲ್ಲ ನಾನ ಮಾಡ್ಬೇಕ್ರಿ ಅಲ್ಲಿ. ನಾ ಊಟಕ್ಕೆ ಕೊಡಂದಿದ್ರ ನಾ ಕೊಡ್ತಿದ್ನಿಲ್ರಿ. ಮತ್ತೆ ಟೇಮ್ ಎಟ್ಟಾಗೈತಂದ್ರಿ ಅದಕ್ಕೆ ಎರಡು ಗಂಟೆ ಆಗೈತೆ ಅಂತ ಹೇಳಿ ಹೋದ್ನ್ರಿ ನಾನು.
ಹಾ, ಇಂಥ ಮತ್ತಿಗೇನ್ ಕಡಿಮೆ ಇಲ್ಲ. ಅತ್ತಿಗೆ ಊಟಕ್ಕೆ ಕೊಡೋದು ಗೊತ್ತಾಗೋದಿಲ್ಲ, ಇಂಥ ಊರೆಲ್ಲ ಮಾತು ಮಾತಾಡಕ್ ಗೊತ್ತಾಕತಿ. ಏ ಬೆಂಡ್ಲಿ, ಟೈಮ್ ಎಷ್ಟಾಗೈತಿ ಈಗ? ಆ ನನಗ ಹೊಟ್ಟೆ ಹಸ್ತತಿ, ಊಟಕ್ಕೆ ಹಚ್ಕೊಂಬರೋಗ.
ಹಚ್ಕೊಂಬರ್ತೇನೆ ತಡ್ರಿ ಅತ್ತೀರ, ಒಂದ್ ಎರಡು ಮಿನಿಟ್ ತಡ್ರಿ. ಅನ್ನಕ್ಕಿಟ್ಟನ್ರಿ ಒಲಿ ಮೇಲೆ, ಕುದಿಯಾಕತ್ತತಿ. ಅದ ಕುದ್ದು ಗುಟ್ಲೆ ಬಿಸಿ ಬಿಸಿ ಅನ್ನನ ನೀಡ್ಕೊಂಬರ್ತೇನ್ರಿ. ನೀವು ಬಿಸಿ ಬಿಸಿ ಅನ್ನನ ಉಣ್ಣಂತ್ರೆ, ಒಂದ್ ಎರಡು ಮಿನಿಟ್ ತಡ್ರಿ.
ಏನು ಅಣ್ಣ ಇನ್ನ ಕುದಿಯಾಕತ್ತತ್ಯಾ? ಮತ್ ಇಷ್ಟೊತ್ತನ ಏನ್ ಮಾಡಿದ್ಲೆ? ಏನು ದೊಡ್ಡ ಇಕೆ ಹೊರೆ ಮಾಡ್ತಾಳ ಅಣ್ಣ ರಂಗ. ಆ ಅಡಿಗೆ ಮನ್ಯಾಗ ಸೇರ್ಕೊಂಡಿ, ಮತ್ ಇಷ್ಟೊತ್ತನ ಏನ್ ಮಾಡಿದ್ನಿ ಅಡಿಗೆ ಮಾಡೋದ್ ಬಿಟ್ಟೆ?
ಅತ್ಯಾರ, ಮುಂಜಾನೆ ಆರು ಗಂಟೆಗೆ ಎದ್ನ್ಯಾ. ಹಾ, ಎದ್ದು ಗುಟ್ಲೆ ನಾ ಇನ್ನ ಮಕ ತಕೊಂಡಿಲ್ಲ. ಅವಾಗ ನೀವು ಜಯೇ ಚಾಕಾಶ್ ಕೊಡು, ಜಯೇ ಚಾಕಾಶ್ ಕೊಡು ಅಂತ ಒಂದು ನಾಲ್ಕೈದು ಸತ ಒದರಿದ್ರೆ ಹಂಗ ವಟ ವಟ ಅಂತೇಳಿ. ಹಾ, ಎದ್ದು ಗುಟ್ಲೆ ನಿಮಗೆ ಚಾಕಾಶ್ ಕೊಟ್ನೆ. ನಿಮಗ್ ಚಾಕಾಶ್ ಕೊಟ್ಟಕ್ಕೆ ನಾ ಮಕ ತಕೊಂಡು ಚಾ ಕುಡಿದ್ನೆ. ಮತ್ತ ಹಾ ಜೈ ಹೊಟ್ಟೆ ಸತಿ ಏನಾರು ತಿನ್ನಾಕ ಕೊಡು, ಜೈ ಹೊಟ್ಟೆ ಸತಿ ಏನಾರು ತಿನ್ನಾಕ ಕೊಡು ಅಂದ್ರಿ. ಮತ್ತೆ ಉಪ್ಪಿಟ್ಟು ಮಾಡೀನಿ, ಉಪ್ಪಿಟ್ಟು ಹಾಕೊಟ್ ನಿಮಗ. ಹಾ ಮತ್ತೆ ಇದನ್ ಮಾಡೀನ್ರಿ, ಬಾಂಡೆ ತಿಕ್ಕಿನಿ, ಮನಿ ಕಸ ಹೊಡದ್ನಿ, ಆಮೇಲೆ ನೀರ್ ಇದ್ದಿದ್ದಿಲ್ಲ ನೀರ್ ತನ್ನಿರಿ, ಮತ್ತ ಆಕಳಕ್ಕ ಮೇವ್ ಹಾಕಿನ್ರಿ, ಆಕಳ ಹಿಂಡ್ಕೊಂಡಿರಿ ಅತ್ಯಾರ. ಆಮೇಲೆ ಬಂದ ರೊಟ್ಟಿ ಮಾಡೀನಿ. ಮತ್ತೆ ಜೈ ನನಗೆ ಹೊಟ್ಟೆ ತತ್ತಂದ್ರೆ ಮತ್ತೆ ರೊಟ್ಟಿ ಹಚ್ಕೊಟ್ನಿ, ರೊಟ್ಟಿ ತಿಂದ್ರಿ. ರೊಟ್ಟಿ ತಿಂದ ನೀವೇನ ಮಕ್ಕೊಂಡ್ರಿ. ನಾನು ಕಸ ಬಾಂಡೆ ಒಗ್ಯಾನ ಅದು ಇದು ಅದು ಇದು ಅಂತೇಳಿ ಮನಿ ಕೆಲಸ ಎಲ್ಲ ಮಾಡೀನ್ರಿ. ಹಾ ಮತ್ತೀಗ ಅನ್ನ ಕಿಟ್ಟನ್ರಿ ಅತ್ಯಾರ. ಅದ ಗ್ಯಾಪ್ನ್ಯಾಗ ಒಂದು ಹತ್ತು ಸತ ಜಯ್ಯೇ ಚಾಕಸ್ ಕೊಡು, ಜಯ್ಯೇ ಚಾಕಸ್ ಕೊಡು ಅಂತೇಳಿ ಹೊಳ್ಳೆ ಮಳೆ ಚಾ ಕಾಸಿದ್ದ ಕಾಸಿದ್ದ ನೀವು ಕುಡ್ದಿದ್ದ ಕುಡ್ದಿದ್ದ ಇಷ್ಟೆಲ್ಲ ಮಾಡಿ ನೋಡ್ರಿ ಅತ್ಯಾರ.
ಅಂದ್ರ ಬೆಂಡ್ಲಿ, ನಾ ಎಷ್ಟು ಸತ ಚಾ ಕುಡಿತೀನಿ, ಎಷ್ಟು ಸತ ತಿಂತಾನಿ, ಏನೇನ್ ತಿಂತಾನಿ, ಹೆಂಗೆಂಗ್ ತಿಂತಿ ತಿಂತಾನಿ ಅಂತೇಳಿ ಲೆಕ್ಕ ಇಡ್ತೇನ? ಆ ಲೆಕ್ಕ ಇಟ್ಟಿಟ್ಟು ನನ್ನ ಕೂಳ್ ಹಾಕಕತ್ತೀಯನ ನೀನ?
ಅಯ್ಯೋ ಅತ್ಯಾರ, ನಾ ಏನ್ ಲೆಕ್ಕ ಇಡ್ತಿದ್ದಿಲ್ಲ, ನೀವ ಅಲ್ಲನ್ರಿ ಹೊಳ್ಳೆ ಮಳೆ ಜಯ್ಯಿ ಅಂತ ಕರೀದು. ಇಟ್ಟತನ ಏನ್ ಮಾಡಿದಿ, ಇಟ್ಟತನ ಏನ್ ಮಾಡಿದಿ ಅಂತೇಳಿ ಹೊಳ್ಳೆ ಮಳೆ ನೀವ ಅಲ್ಲನ್ರಿ ಕೇಳಾರ. ಮತ್ತೆ ಇಟ್ಟತನ ಏನ್ ಮಾಡಿ ಅದನ್ನ ಹೇಳ್ಬೇಕಿಲ್ರಿ, ಅದಕ್ಕೆ ಮತ್ತೆ ಲೆಕ್ಕ ಇಟ್ಟನ್ರಿ ನಾನು. ಮತ್ ನಾ ಇಷ್ಟೆಲ್ಲ ಮಾಡಿದ್ದು ನಿಮ್ ಕಣ್ಣಿಗೆ ಕಾಣೋದೇ ಇಲ್ರಿ. ಮತ್ತು ಏನಂತೀರಿ ನನಗ, ಇಟ್ಟತನ ಏನ್ ಮಾಡಿದಿ ಖಾಲಿನೇ ಇದ್ದಿ, ಇಟ್ಟತನ ಏನ್ ಮಾಡಿದಿ ಖಾಲಿನೇ ಇದ್ದಿ ಅಂತೀರಿಲ್ರಿ. ಮತ್ತ ಅದಕ್ಕ ನಾನು ಮುಂಜಾನಿಂದ ಸಂಜೆ ಮಟ ಏನೇನ್ ಮಾಡ್ತಾನಿ, ಏನೇನ್ ನಿಮಗ್ ಮಾಡಿ ಕೊಡ್ತಾನಿ, ನೀವ್ ಏನೇನ್ ತಿಂತೀರಿ, ನಿಮಗ್ ಏನೇನ್ ತಿನ್ನಾಕ್ ಕೊಡ್ತಾನಿ, ಹೆಂಗ್ ಇರ್ತಾನೆ ಅನ್ನೋದೆಲ್ಲ ಲೆಕ್ಕ ಇಟ್ಬಿಡ್ತೇನ್ರಿ. ನೀವು ಕೇಳ್ದಾಗ ಹೇಳಕ್ ಬ್ಯಾಡನ್ರಿ ಮತ್ ನನಗೂ.
ಆಹಾ, ಇಂಥದಕ್ಕೇನ್ ಕಡಿಮೆ ಇಲ್ಲ ನೋಡ. ಇಂಥ ಮಾತು ಮಾತಾಡಂದ್ರ ಚನ್ನ ಮಠ ಮಾತಾಡ್ತಿ.
ಸೀರೆ ರೀ ಸೀರೆ, ಅಕ್ಕಾರ ತಂಗ್ಯಾರ ಚಿಗವಾರ ದೊಡ್ಡವಾರ ಅಮ್ಮಾರ ಅತ್ಯಾರ ಎಲ್ಲಾರು ಬರ್ರಿ, ಸೀರೆ ಬಂದಾವ್ರಿ ಸೀರೆ. ನಿಮಗ್ ಯಾವ ಕಲರ್ ಬೇಕು ಆ ಕಲರ್ ಅದಾವ್ರಿ, ಎಂತ ಡಿಸೈನ್ ಬೇಕು ಅಂತ ಡಿಸೈನ್ ಅದಾವ್ರಿ. ಸೀರೆ ರೀ ಸೀರೆ.
ಏನ ಬಂದಾವಲ್ಲ ಜಯ, ಏನ ಸೀರೆ ನಾಕತ್ತಾರ, ಸೀರೆ ಬಂದವನ ಓಣ್ಯಾಗ?
ಬಂದಿರ್ಬೇಕ್ರಿ ಅತ್ಯಾರ, ಸೀರೆ ಅಂತ ಒದ್ರಾಕತ್ತಾನ, ಮಾರಾಕ್ ಬಂದಾರನ್ರಿ ಸೀರಿನ.
ಅಯ್ಯಯ್ಯೋ, ಚಲೋ ಇದ್ರ ತಗೋಬೇಕ್ಲಿ ಒಂದೆರಡು. ನನಗೊಂದು ನನ್ನ ಮಗಳಿಗೊಂದು ತಗೋಬೇಕು. ಪಾಪ ನನ್ನ ಮಗಳು ಮೊನ್ನೆ ಬಂದಾಗ ಏನು ತಗೊಂಡು ಹೋಗಿಲ್ಲ, ಅರ್ಜೆಂಟ್ ಅರ್ಜೆಂಟ್ನ್ಯಾಗ ಹಂಗ ಹೋಗಿ ಬಿಡ್ತು, ಅದಕ್ಕೆ ಏನು ಕೊಡ್ಸೇ ಇಲ್ಲ. ಎರಡ್ ಸೀರೆ ತಗೋಬೇಕು. ಹೋಗ್ಲಿ ಜೈ, ನೋಡೋಗು, ತಗೊಂಡರ ಬರೋಗ ಎರಡ್ ಸೀರೆ ದೀಪಾವಳಿಗೆ ಹಾಕವು. ಹೋಗ್ ಹೋಗು, ನೋಡ್ ಬರೋಗು.
ನೋಡಿಕಿನ ಮುದುಕಿನ ಅಲ್ಲ, ಸೀರೆ ಅಂದ್ಗುಟ್ಲೆ ತಾನು ತನ್ನ ಮಗಳು ಅಟ್ಟ ನೆನಪ ಕರಕಿಗೆ. ಆ ಒಬ್ಬಾಕಿ ಸಸಿ ಅದಾಳು, ನಿನಗೂ ಒಂದು ನೋಡೋಗು, ಮೂರು ಮಂದಿಗೂ ನೋಡೋಗು ಅಂದ್ರ ಈಕಿ ಬಾಯಿಗೆ ಏನಾರ ಹಾಕಿದ್ದಿ ತಾಯಿಗೆ ಮುದುಕಿಗೆ ಹೆಂಗದಾಳ್ ನೋಡಿಕಿ ಮಾಡ್ತೇನೆ ತಡಿ. ಅಯ್ಯೋ ಅತ್ಯಾರ ಹೌದ್ರಿ, ಸೀರೆ ಚಲೋ ಬಂದಿರ್ತಾವ್ರಿ ಇಲ್ಲೇ. ನಿಮಗೊಂದು ಮತ್ತೆ ನಿಮ್ಮ ಮಗಳಿಗೊಂದು ನೋಡ್ಬೇಕ್ರಿ ಅತ್ಯಾರ. ನೋಡೋದು ಯಾಕ್ರಿ, ತಗೊಂಡ ಬರ್ತೇನ್ರಿ. ಆ ಪಾಸ್ಬುಕ್ ಕೊಡ್ರಿ ಇಲ್ಲ ಅತ್ಯಾರ. ಆ ಇವ್ರಿ ಯಾರವ ಇಲ್ಲೇ ತೆಗೆದು ಕೊಡ್ತಾರ್ರಿ ಒಬ್ರು, ಹೆಬ್ಬಟ್ಟಿಟ್ರ ಸಾಕ್ರಿ, ಅದ್ರಾಗ ಎಟ್ ರೊಕ್ಕ ಅದಾವ ಅನ್ನೋದು ಗೊತ್ತಾಕತಿ. ರೊಕ್ಕ ಬೇಕಂದ್ರ ರೊಕ್ಕಾನು ತೆಗೆದು ಕೊಡ್ತಾನ್ರಿ. ಆ ಇವ್ರ ಹುಡುಗ್ರಿ, ಹಂಚಿ ಮನಿಯಾರ ಹುಡುಗ, ಹ್ಮ್ ಅವ್ನ ಇಲ್ಲೇ ಕರೆಸ್ತೇನ್ರಿ ಅತ್ಯಾರ ಮನಿಗೆನ. ನೋಡೋಣ್ರಿ ಪಾಸ್ಬುಕ್ನಾಗ ಎಟ್ ರೊಕ್ಕ ಅದಾವ ಅಂತೇಳಿ ಅಟ್ಟು ರೊಕ್ಕ ಕೊಡಂತ್ರೆ ಎರಡು ಸೀರೆ ತಂದ್ ಬಿಡ್ತೇನ್ರಿ ಅತ್ಯಾರ. ನೀವೊಂದು ನಿಮ್ಮ ಮಗಳೊಂದು ಉಟ್ಕೊಂತ್ರೆ ರೀ ಅತ್ಯಾರ.
ಈಕೇನ ಬೆಂಡ್ಲಿ, ಏನಾರು ರೊಕ್ಕ ಸುದ್ದಿ ತೆಗೆದ್ರ ಸಾಕು ನನ್ನ ಪಾಸ್ಬುಕ್ ಈಗ ಬರ್ತಾಳಲ್ಲ. ಯವ್ವ, ನಾವಳೆ ಸೀರೆ ಬೇಕ ನೀವ ನನಗ ನನ್ನ ಮಗಳಿಗೆ. ಈ ಬಿಡಾಡಿಗೆ ಏನ್ ಹೇಳಿವ, ಬರೀ ಪಾಸ್ಬುಕ್ ಅಂತಾಳು.
ಆ, ಅಯ್ಯೋ, ಪಾಸ್ಬುಕ್ ನನ್ ರೊಕ್ಕ ಅಲ್ಲಿ ಅದು ಪಗಾರ ಆಗಿಲ್ಲಂತೀಗ, ಬಂದಿಲ್ಲಂತ ಯಾರು ರೊಕ್ಕ. ನಾನು ಆ ಮಲ್ಲಮ್ಮನ್ ಕೇಳಿನಿ, ಹಿಂದಿನ ಮನಿ ಮಲ್ಲಮ್ಮನ್ನ, ಆಕಿಗೂ ಬಂದಿಲ್ಲಂತ, ಯಾರಿಗೂ ಬಂದಿಲ್ಲಂತವು. ಏನಾಗೈತೆ ಏನ ದಾಡಿ ಬಡ್ಯಾಗಳು ಹಾಕವಲ್ಲು ಪಗಾರ, ಯಾವಾಗ ಹಾಕ್ತಾವ ಏನ? ಹ್ಮ್, ಇರ್ಲಿ ಬಿಡು, ಬೇಡ. ಅದ್ರಾಗ ಒಂದ್ ರೂಪಾಯಿ ಇಲ್ಲ ಪಾಸ್ಬುಕ್ನ್ಯಾಗ. ಸೀರಿ ಬ್ಯಾಡ್ ಬಿಡು, ಬೇಡ. ಈಗ ದೀಪಾವಳಿ ಎಲ್ಲ ಬಹಳ ತುಟ್ಟಿ ಕೊಡ್ತಾರ ಈಗ. ಹ್ಞೂ, ಅದಕ್ಕೆ ಮಾರಾಕ್ ಬಂದಿರ್ತಾರ. ಇಲ್ಲಿ ಮಾರಾಕ್ ಬಂದಾರಂತ್ರು ಗಣ ತುಟ್ಟಿ ಕೊಡ್ತಾರ್ಲಿ. ಹ್ಮ್, ಬ್ಯಾಡ್ ಬಿಡು, ಸೀರೆ ಬೇಡ, ಏನು ಬೇಡ, ಬ್ಯಾಡ್ ಬೇಡ. ಹೋಗು ಒಳಗೋಗಿ ಊಟಕ್ಕೆ ನೀಡ್ಕೊಂಬರೋಗು. ಒಂದಿಟ್ಟು ಬಿಸಿ ಬಿಸಿ ಅನ್ನ ನೀಡ್ಕೊಂಬಾ, ನಾನು ಊಟ ಮಾಡಿ ಮಕ್ಕೋತನಂತ. ಸೀರೆನೂ ಬೇಡ, ಏನು ಬೇಡ, ಕೆಲಸ ಐತೆ ಅನ್ನಕತ್ತಿದ್ದಿ, ಹೋಗೋಗ್ ಕೆಲಸ ನೋಡೋಗ್. ಹಂತೇಕ ರೊಕ್ಕಿದ್ರ ತಗೊಂಡ್ರ ಚಂದವು ಸೀರೆ ಅದು ಇದು. ಹಂತೇಕ ರೊಕ್ಕ ಇಲ್ಲಿಕ ಎಲ್ಲಿಂದ ತಗೋ ಸೀರೆ ಅದು? ಆ ಸೀರೆ ತಗೊಂಡ್ರೆ ಏನ್ ಮಾಡೋದು? ಆ ನನಗ್ ನೋಡ್ದೆ ನಡ ಮುರ್ದತಿ, ಈಗ ಎಲ್ಲಿ ಉಟ್ಕೋತಾನೇನು ನಾನು? ಬ್ಯಾಡ ಹೋಗು, ಸೀರೆನೂ ಬೇಡ ಏನು ಬೇಡ, ಹೋಗ್ಲೆ ಅನ್ನ ನೀಡ್ಕೊಂಬರೋಗು. ಹೊಟ್ಟೆ ತೋಗ್ಲೆ ಅನ್ನ ನೀಡ್ಕೊಂಬರೋಗು ನನಗ.
ಹ್ಮ್ ನೋಡಿದ್ರೆ ನಿನ್ನ ಮತ್ತಿನ ಪಾಸ್ಬುಕ್ ಅನ್ನೋಂಗಿಲ್ಲ. ಈಗಾಗಲೇ ನನಗೂ ನನ್ನ ಮಗಳಿಗೆ ಸೀರೆ ಇಲ್ಲಂದ್ರ ಈಗ ಪಾಸ್ಬುಕ್ ಕೊಡ್ರಿ ಅಂದ್ಬಿಟ್ಲೆ ಸೀರೆನೂ ಬೇಡ ಏನು ಬೇಡ ಅಂತ. ಹ್ಮ್ ಹೆಂಗದಾರ ನೋಡಿ ನಮ್ಮ ಅತ್ತಿ, ಚಾಲಕ್ ಚಾಲಕ್ ಅದಾರ ಅವ್ರು ಭಾಳ. ಅಲ್ರಿ ಅತ್ಯಾರ, ಎಟ್ಟದ ಒಟ್ರಾಗ ತಗೊಳಕ್ ಬರ್ತದ ತಗೋರಿ. ಎರಡ್ ಸೀರೆ ಅಷ್ಟ ಸವಿ ಒಳಗ್ ತಗೋದ್ರಿ. ಏನ್ ಸಾವಿರ ಎರಡ್ ಸಾವಿರ ಕೊಟ್ಟು ತಗೊಳದೈತೆ ಅಟ್ಟ ನೋಡಿದ್ರಿ ಐದ್ನೂರು ರೂಪಾಯಿದೊಳಗ ಇರ್ತಾವ್ರಿ ಇವ್ರಂತಕ. ಕೊಡ್ರಿ ಇಲ್ಲಿ ನೋಡುನ ಅದನ್ನ ಪಾಸ್ಬುಕ್ ತಗೊಂಡ ಬಿಡುನ. ಪಾಪ ಮೊನ್ನೆ ಶಿಲ್ಪವನು ಸೀರೆ ಇಲ್ದಂಗ ಹೋಗ್ಯಾಡ್ರಿ ಅತ್ತಿಯಾರ. ಮತ್ತೆ ಈಗ ಹಬ್ಬಕ್ಕೂ ಕೊಡ್ತಿಲ್ಲ ಅಂದ್ರೆ ಹೆಂಗ? ಅದ್ ಕರೀತಾರ. ಕೊಡ್ರಿ ಇಲ್ಲಿ ನೋಡ್ತಾನೆ ಪಾಸ್ಬುಕ್.
ಅಯ್ಯೋ ಇಲ್ಲ ಅದ್ರಾಗ ಪಗಾರನ ಆಗಿಲ್ಲ ಈಗ ಆರು ತಿಂಗಳಾತು, ರೊಕ್ಕ ಬಂದಿಲ್ಲ ಅದಕ್ಕ. ಏನಾಗೈತೆ ನಮ್ಮ ಬಾಡ್ಯಾಗಳಿಗೆ? ಎಲ್ಲೆಲ್ಲಿ ಹಾಕೋಲ್ರು ಮುದುಕ್ ಮನುಷ್ಯರಿಗೆ ಹಿಂಗ ಮಾಡಿರ ಎಲ್ಲಿಂದ ತಿನ್ಬೇಕು ಅನ್ನೋದು ಕಬರ್ ಐತೆ ಬಾಡ್ಯಾಗಳಿಗೆ ಅವ್ರಿಗೆ. ಆ ಒಂದ್ ದಿನ ಬ್ಯಾಂಕಿಗೆ ಹೋಗಿ ಜಾಸಾನ ಜಾಡಸ್ಬೇಕು ಅವ್ರನ್ನ, ಕೊಡ್ತೀರ ಇಲ್ಲ ಪಗಾರ ಅಂತ ಹೇಳಿ. ಈಗ ಇಲ್ಲ ಅದ್ರಾಗ ಒಂದ್ ರೂಪಾಯಿ ಇಲ್ಲ. ಬ್ಯಾಡ ಬಿಡು, ಸೀರಿನೂ ಬೇಡ ಏನು ಬೇಡ. ಶಿಲ್ಪೋಗ ನಡೀತೆ ತಗೋ, ನಾವು ಕೊಡಿಸ್ಲಿಕ್ಕೇನು, ಆಕಿ ಗಂಡ ಕೊಡಿಸ್ತಾನಂತ. ಏನ್ ತವ್ರ ಮನಿಂದನ ಕೊಡಿಸ್ಬೇಕಂತ ಏನಿಲ್ಲ, ಆಕಿ ಗಂಡ ಕೊಡಿಸ್ತಾನ ತಗೋ ಹಬ್ಬಕ್ಕ, ಅದನ್ನ ಉಟ್ಕೋತಾಳ. ನಾವು ಕೊಡ್ಸಿರ ಏನು ಬಿಟ್ರ ಏನು, ಆಕಿ ಗಂಡ ತಂದ ತರ್ತಾನು. ಹೆಣ್ಮಕ್ಳು ಗಂಡ ಕೊಡ್ಸಿ ಸೀರಿನ ಇಷ್ಟಪಟ್ಟು ಉಟ್ಕೋತಾರ, ಅದನ್ನ ಉಟ್ಕೋಬೇಕು. ಆಕಿನೂ ಅದನ್ನ ಉಟ್ಕೋತಾಳು. ಬ್ಯಾಡ ತಗೋ ಸೀರೆ ಅದು ಏನು ಬೇಡ.
ಏನಾತು? ಏನು ಸೀರಿ ಪಾಸ್ಬುಕ್ ಏನ ಅನ್ನಕತ್ತೀರಲ್ಲ, ಏನಾತು? ಏನ್ ಹಕೀಕತಿ?
ಅಯ್ಯ ಬಂದ್ರೇನ? ಬಂದಿ ಚಲೋ ಆತ್ ನೀವು. ಅದು ಮಾರಾಕ ಸೀರೆ ಬಂದಾವ ಓಣ್ಯಾಗ, ಅದಕ್ಕೆ ಅತ್ತಿಯಾರು ತಮಗೊಂದು ಮತ್ತ ತಮ್ಮ ಮಗಳಿಗೆ ಶಿಲ್ಪಗೊಂದು ತಗೋಬೇಕು ಅಂತ ಅಂದ್ರ. ಅದಕ್ಕೆ ನಾನು ಮತ್ತೆ ನಮ್ಮಂತೆ ರೊಕ್ಕ ಇಲ್ಲ ಈಗ. ಅದಕ್ಕೆ ಅವ್ರದ್ದು ಹೆಂಗಿದ್ರು ಪಗಾರ ಬರ್ತತಲ್ಲ ತಿಂಗಳ ತಿಂಗಳ, ಅದ್ರ ರೊಕ್ಕ ಇರ್ತಾವಲ್ಲ, ಅದ್ರಾಗ ತರ್ತನಿ ಪಾಸ್ಬುಕ್ ಕೊಡ್ರಿ ಅತ್ತಿಯಾರ ಅಣ್ಣಿ. ಮತ್ತೀಗ ಬ್ಯಾಡ್ ಬಿಡು, ಆಕಿ ಗಂಡ ತರ್ತಾನು, ಗಂಡ ಕೊಡ್ಸಿದ್ದ ಉಟ್ಕೋಬೇಕು, ಆಕೆ ಅದನ್ನ ಉಟ್ಕೋತಾಳು ಅನ್ನಕತ್ತಾರ.
ಹಂಗ ಅನ್ನಕತ್ತಾಳ ನಾವ? ಹ್ಮ್ ಆತ್ ಬಿಡು ಹಂಗಾರ. ಆಕಿ ಗಂಡ ತರ್ತಾನಂದ್ರ ಅದನ್ನ ಉಟ್ಕೋತಾಳ ಬಿಡು ಶಿಲ್ಪವ್ವ.
ನೀವು ಹಂಗಂತೀರಿ? ಹ್ಞೂ ಆತ್ ಬಿಡ್ರಂಗಾರ. ಅಂದ್ರೆ ಹೆಣ್ಮಕ್ಳು ಗಂಡ ತಂದಿದ್ದ ಉಟ್ಕೋಬೇಕಲ್ಲ, ಅದ ಚಂದಕತ್ತಲ್ಲ. ಹ್ಞೂ ಆತ್ ಬಿಡ್ರಂಗಾರ. ಹ್ಞೂ ಶಿಲ್ಪವ್ವ ಆಕಿ ಗಂಡ ತಂದಿದ್ದ ಉಟ್ಕೋಲಿ. ಈಗ ಮತ್ತೆ ನಾನು ನಾ ಯಾರು ತಂದಿದ್ದು ಉಟ್ಕೋಬೇಕು? ಈಗ ನನಗೆ ನೀವು ಕೊಡಿಸ್ಬೇಕು. ಮತ್ತೆ ಹೆಣ್ಮಕ್ಳಿಗೆ ಗಂಡುಗಳು ಕೊಡ್ಸಿದ ಸೀರೆ ಇಷ್ಟ ಆಕತ್ತಂದ್ರ ನನಗೂ ಮತ್ತೆ ನೀವು ಕೊಡ್ಸಿದ್ದ ಇಷ್ಟ ಆಕತಿ. ಹ್ಞೂ ನೀವ ಕೊಡಿಸ್ಬೇಕು ನನಗೆ ಸೀರೆ. ಚಲೋ ಆತ್ ನೀವು ಬಂದಿದ್ದು. ಮತ್ತೆ ನಾ ಎಲ್ಲಿ ಹುಡ್ಕೊಂತ ಬರ್ಬೇಕಿತ್ತು ನಿಮ್ಮನ್ನ, ಎಲ್ಲಿ ಹೋಗ್ಯಾರ ಎಲ್ಲಿ ಹೋಗ್ಯಾರ ಅಂತೇಳಿ. ನೀವ ಬಂದ್ಬಿಟ್ರೆ ಚಲೋ ಆತ. ನಡ್ರಲ್ಲಿ ಓನ್ಯಾಗ ಸೀರೆ ಬಂದವು, ಓನ್ಯಾನ ಹೆಣ್ಮಕ್ಳೆಲ್ಲ ತಗೋತಿರ್ತಾರು, ನೀವು ಒಂದ್ ಸೀರೆ ಕೊಡಿಸ್ ನಡ್ರಿ ನನಗೆ.
ತಂದೆ ಕೊಡಿಸೋ ಸೀರೆ ಮದುವೆ ಆಗುವವರೆಗೆ, ತಾಯಿ ಉಡಿಸೋ ಸೀರೆ ತಾಯಿ ಆಗುವವರೆಗೆ, ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗುವವರೆಗೆ, ಗಂಡ ಕೊಡಿಸುವ ಸೀರೆ ಕುಂಕುಮ ಇರುವವರೆಗೆ, ಹೆಣ್ಣಿನ ಜನುಮ ಕಳೆವವರೆಗೆ, ಮಣ್ಣಿನ ಮಮತೆ ಮರೆವವರೆಗೆ. ಕೇಳಿದ್ರನ ಹಾಡು? ಯಾರ ಕೊಡಿಸಿದ ಸೀರೆನೂ ಹೆಣ್ಣಿಗೆ ಇಷ್ಟ ಆಗುದಿಲ್ಲ, ಗಂಡ ಕೊಡಿಸಿದ ಸೀರೆಗೆನ ಬಾಳ ವ್ಯಾಲ್ಯೂ ಐತಿ. ಅದಕ್ಕೆ ಇರ್ರಿ, ನಂಗೂ ಸೀರೆ ಕೊಡಸ್ ನಡ್ರಿ, ಬಂದಾವ್ ನಡ್ರಿ ಹೊರಗೆ ಕೊಡಸ್ ನಡ್ರಿ, ಒಂದ ಒಂದ್ ಸೀರೆ ಕೊಡಸ್ರಿ ನೀವು ಸಾಕು.
ಆ ಸೀರೆ ಜಯ್ಯ, ನನ್ ಕಡೆ ರೊಕ್ಕಿಲ್ಲ ಈಗ, ರೊಕ್ಕಿದ್ದಾಗ ಕೊಡ್ತಾನಂತ. ಈಗ ನನ್ನಂತೆ ರೊಕ್ಕಿಲ್ಲ, ಬ್ಯಾಡ್ ಬಿಡ್ಲಿ, ಈಗ ಯಾಕೆ ಸೀರೆ?
ಹ್ಮ್ ನಾನು ಅದ ಅಂತಾನಿ, ರೊಕ್ಕ ಇಲ್ಲ ನನ್ನ ಮಗನಂತಕ ಇದ್ದ ಕೊಡ್ತಾನಂತ ತಗೋ, ಈಗಿಲ್ಲ ಈಗ ನಡೀತೈತೆ ತಗೋ, ಈಗ ಎದಕ್ ಸೀರೆ ಬೇಡ ಬೇಡ, ಅವನಂತಕ ರೊಕ್ಕ ಇಲ್ಲ ಪಾಪ, ಎಲ್ಲಿಂದ ಕೊಡ್ಸ್ಬೇಕದು ಹುಡುಗ?
ಆತ್ಯಾರ ಈಗ ಯಾಕ ಸೀರೆ? ಅಲ್ರಿ ಅತ್ಯಾರ, ಮತ್ ದೀಪಾವಳಿ ಅಲ್ಲ, ನನಗ್ ಸೀರೆ ಬ್ಯಾಡನ್ರಿ ಹೊಸಾದು. ಅಯ್ಯ ನನ್ ಗಂಡನಂತೆ ಮತ್ ನಾ ಇಸ್ಕೋಬಾರ್ದನ್ರಿ ಅತ್ಯಾರ, ಮತ್ ನನಗ್ ಯಾರು ಕೊಡ್ಸ್ಬೇಕ್ರಿ ಅತ್ಯಾರ?
ಹುಗ್ಗು ಮರಯ್ಯ, ಇದೇನಾತ ಇದು? ನಾ ಮನೆಗೆ ಬರಬಾರ್ದಿತ್ತು, ಈಗ ರಾಂಗ್ ಟೈಮ್ನ್ಯಾಗ ಬಂದು ಇಷ್ಟೆಲ್ಲ ಗದ್ಲ ಹತ್ತಿ ನೋಡು. ಎದಕರ ಬನ್ನಿ ಮನಿಗೆ, ಅಲ್ಲಿ ಒಂದು ಕಪ್ ಚಾ ಕುಡುದಲ್ಲಿ ಇರ್ಬೇಕಿತ್ತು ನಾ ಅಂಗಡಿಯಾಗನ, ಇಲ್ಲಿ ಯಾಕೆ ಬನ್ನಿ? ಇಲ್ಲೇ ನಿಂತಿದ್ರ ಜಯ್ಯಿ ಕೈಯಾಗ ಸಿಗಾಕೊಳ್ಳೋದಂತ್ರು ಗ್ಯಾರಂಟಿ. ಈಕಿ ಗದ್ಲ ಯಾವ ತಡ್ಕೋಬೇಕು? ಬ್ಯಾಡೋ ಮರಯ್ಯ ಬ್ಯಾಡ, ಹೋಗೇ ಬಿಡ್ತನ್ಯ.
ಅಲ್ಲಿ ಎಲ್ಲ ಹಬ್ಬಕ್ಕೂ ಹೊಸ ಸೀರೆ ತಗೊಳಕಾಕತ್ತೇನೆ? ಆ ಟಜುರಿ ತುಂಬೆತಲೆ ಎಟ್ಟಕೊಂಡದಾವ್ ನಿನ್ನ ಸೀರೆಗಳು, ಅದ್ರಾಗ ಒಂದ್ ಯಾವ್ದಾರ ಉಟ್ಕೋಗ, ಏನ್ ಹೊಸ ಸೀರೆ ಉಟ್ಕೋಬೇಕಂತ ಏನಾರ ಯಾರ ರೂಲ್ಸ್ ಮಾಡ್ಯಾರನ? ನಡಿತೈತ್ ಹೋಗು. ನಾವು ಮದ್ದಿನ ಕಾಲದಾಗ ಎಲ್ಲಿ ಕೊಡಿಸ್ಬೇಕು ನಮಗೆಲ್ಲ ಹಬ್ಬಕ್ಕೂ ಹೊಸ ಸೀರೆ? ಇದ್ದಿದ್ ಸೀರೆಯಾಗ ಹಬ್ಬ ಮಾಡ್ತಿದ್ವಿ ನಾವು, ಗಂಡುಗಳನ್ನ ಹಿಂಗ ಕಾಡ್ತಿದ್ದಿಲ್ಲ ನಾವು. ನೀವ್ ಅದಿರ್ ನೀವು ಒಟ್ಟ ಏನು ತಿಳಿದೇ ಇಲ್ಲ ನೋಡು, ಹೆಂಗ್ ಬಾಳೆ ಮಾಡ್ಬೇಕು ಅನ್ನೋದು ಗೊತ್ತಾಗುದಿಲ್ಲ ನಿಮಗ. ಹೊಸ ಸೀರೆ ಬೇಕಂತ ನಡಿತೈತ ಒಂದ್ ಹದ ಅದ ಯಾವ್ದಾರ ಒಂದ್ ಇದ್ದಿದ್ ಸೀರೆ ಉಟ್ಕೊಂಡು ಮಾಡೋ ಹಬ್ಬ.
ಹ್ಮ್ ನೋಡ್ರಿ ನಮ್ಮ ಅತ್ತಿನ ಮಗಳಿಗೆ ಅದ್ರ ಆಕಿ ಗಂಡ ಹೊಸ ಸೀರೆ ಕೊಡಿಸ್ಬೇಕು, ಅದ ಸೊಸಿ ನನಗ ನನ್ನ ಗಂಡ ಹೊಸ ಸೀರೆ ಕೊಡ್ಸಂಗಿಲ್ಲ. ನಮ್ಮ ಅತ್ತಿ ಲೆಕ್ಕಾಚಾರ ನೋಡ್ರಿ ಇದನ್ನ. ಅತ್ಯಾರ ನನ್ನ ಕಡೆ ಎಲ್ಲ ಹೊಸ ಸೀರೆ ಅದಾವ್ರಿ, ಎಲ್ಲ ಹಳೆವರಿ. ಅದ್ರಾಗೂ ನಿಮ್ಮ ಮಗ ಕೊಡ್ಸಿದ್ದು ಒಂದು ಸೀರೆ ಇಲ್ರಿ ನನ್ನಂತೆಕ, ಎಲ್ಲ ಬರೀ ನಾನು ನನ್ನ ತವ್ರ ಮನಿಯಿಂದ ತಂದಿದ್ದು ಅದಾವ್ರಿ. ನನಗದೆಲ್ಲ ಗೊತ್ತಿಲ್ರಿ ಅತ್ಯಾರ. ಈ ದೀಪಾವಳಿಗೆ ನನಗಂತೂ ಹೊಸ ಸೀರೆ ಬೇಕು, ಅವ್ರ ಕಡೆ ಕೊಡ್ಸ್ಕೊತೇನ್ರಿ ಅತ್ಯಾರ. ನಾನು ನಾ ಏನು ಭಾಳ ತುಟ್ಟಿ ತಗೋದಲ್ ತಗೋರಿ, ಐದು ನೂರು ರೂಪಾಯಿ ಅಲ್ಲ ನಾಲ್ಕು ನೂರು ರೂಪಾಯಿ ಒಳಗಿನ ತಗೋತೇನ್ರಿ, ಆದ್ರೆ ನನಗೆ ಹೊಸ ಸೀರೆ ಬೇಕ್ರಿ ಅತ್ಯಾರ. ರೀ ನಡ್ರಿ. ಅಯ್ಯಯ್ಯ ಎಲ್ಲಿ ಹೋದ್ರಿ ಇವ್ರ? ರೇ ರೇ.
ಹ್ಮ್ ಒದರ್ಕೊಂತ ಕುಂದ್ರಿ ಇಲ್ಲೇ ಪಾಪ ನೋಡ ಹುಡುಗದ ಮನಿಗ್ ಬಂದಿತ್ತು, ಈಗ ಏನು ತಿಂದಿಲ್ಲ ಬಿಟ್ಟಿಲ್ಲ, ಹಂಗ ಉಪವಾಸ ಹೋಗಿತ್ತು ಮುಂಜಾನ್ಯಾಗ. ಈಗ ಏನ್ರ ತಿನ್ನಾಕಂತ ಬಂದಿತ್ ನಾ ಯಾರಿಗ್ ಗೊತ್ತ? ನಿನ್ನ ನಿನ್ನ ಗದ್ಲ ತಡಿಲಾರ್ಕ ಹೋಗೇ ಬಿಡ್ತ ನೋಡ ನನ್ನ ಮಗ. ಅದ್ರಂತೆ ಕ್ರಾಕ್ ಇರಲಿ ಅಂದ್ರು ಇಟ್ಟು ಗದ್ಲ ಹಚ್ಕೊಂಡ್ ನಿಂದಿರ್ತೀನಿ. ಜಯ್ಯಿ ಜಯ್ಯಿ ನೀ ಸಮನಿರಾಕಿಲ್ಲ ನೀನು ನೋಡಯ್ವ, ಉಪವಾಸ ಹೋತ್ ನೋಡಯ್ವ ನನ್ನ ಮಗ ಪಾಪ, ಏನು ತಿನ್ನುಲಿ ಹಂಗ ಹೋತ. ಆತ ಸಮಾಧಾನ ಆತ ನಿನಗ? ಗಂಡನ ಉಪವಾಸ ಕಳಿಸಿದೆಲ್ಲ, ಇನ್ನೆಲ್ಲ ಮಾಡಿದ್ದೆಲ್ಲ ನೀ ಒಬ್ಬಕ್ಕೆ ಮುಕ್ಕೊಂತ ಕುಂದ್ರ ನೋಡಯ್ವ ನನ್ನ ಮಗ ಪಾಪ, ಏನು ತಿನ್ನುಲಿ ಹಂಗ ಹೋತು ಹೊರಗ.
ಅಯ್ಯ ಅತ್ಯಾರ ಹಂಗ ಇಲ್ಲಿ ಹೋಕಾರ ಬರ್ತಾರ ತಡ್ರಿ ಅವ್ರು, ಇನ್ನು ಇನ್ನೊಂದ್ ಅರ್ಧ ತಾಸಿಗೆ ನೋಡ್ರಿ ಇಲ್ಲೇ ಬಂದು ಉಂತಿರ್ತಾರ. ಹ್ಮ್ ಏನಾರ ಕೊಡಸಂದ್ರ ಹಿಂಗ ಮಾಡ್ತೀರಿ ನೀವಿಬ್ರು ತಾಯಿ ಮಗನು. ಹ್ಮ್ ಗೊತ್ತಾಯ್ತು ತಗೋರಿ ನನಗ. ಈ ಜೈ ನಿಮ್ಮ ಸಾರ್ಬಾರ ಮಾಡಕಟ್ಟ ಬೇಕು, ಏನಾರ ಕೊಡಸಾಕಂದ್ರ ಬ್ಯಾಡ್ ನಿಮಗ. ಮನ್ಯಾಗಿಂದ ಎಲ್ಲ ಕೆಲಸ ಜೈ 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 ಅಂತೇಳಿ ಮಾಡಾಕ್ ಹೇಳ್ತೀರಿ, ಅದ ಏನಾರ ಕೊಡಸಂದ್ರ ಕೊಡ್ತೀರನ್ರಿ ಅತ್ಯಾರ ನೀವಿಬ್ರು? ಬಾರಿ ಇದ್ರಲ್ರಿ ನೀವು.
ಅಯ್ಯಯ್ಯ ಇದ್ರ ಕೊಡ್ಸಾಕ ಇಲ್ಲಿ ಎಲ್ಲಿಂದ ಕೊಡಿಸ್ಬೇಕ್ಲೆ? ಇಲ್ಲಿಗೆ ರೊಕ್ಕ ಅಂತೇಕ ಇದ್ದಾಗ ತಗೋಂತ್ಯ ಬಿಡೋದೆಲ್ಲ ಸೀರಿ ಪಾರಿ ಅನ್ಕೊಂತ ಹೋಗ, ಒಳಗೋಗ, ಕೆಲಸ ನೋಡೋಗ. ಹ್ಮ್ ಹೊಟ್ಟೆ ನನಗ ಅನ್ನ ನೀಡ್ಕೊಂಬರೋಗ.
ಸೀರೆ ಸೀರೆ, ಅಕ್ಕಾರ ತಂಗಿಯಾರ ಚಿಗವರ ದೊಡ್ಡವರ ಅಮ್ಮಾರ ಅತ್ತಿಯಾರ ಎಲ್ಲಾರು ಬರ್ರಿ, ಸೀರೆ ಸೀರೆ ಬಂದವ್ರಿ ಸೀರೆ.
ಇವ ಒಬ್ಬ ಸೀರೆ ಅವ್ನ್ ಒದ್ರಾಕತ್ತಾನ ಹೊಳ್ಳೆ ಬೆಳೆ ಬರ್ರಿ ಬರ್ರಿ ಅಂತೇಳಿ. ರೊಕ್ಕಿಲ್ಲ ಏನಿಲ್ಲ, ಎಲ್ಲಿಂದ ಬರುದು? ನೋಡರ ಬರ್ತಂತ ತಡಿನ ಹಂಗ ಹೋಗಿ ಎಂತೆಂತ ಸೀರೆ ಬಂದಾವ, ಯಾವ್ಯಾವ ತಗೋತಾರ ಅಂತ ಹೇಳಿ.
ಏ ಜಯ, ಎಲ್ಲಿ ಹೊಂಟೆ? ಊಟಕ್ಕೆ ಕೊಡ್ಬಾರ್ಲಿ ನನಗ, ಹೊಂಟೆಲ್ ಹಂಗ?
ಯಾ ಬರ್ತಾನ ತಡ್ರಿ ಐತಾರ. ಊಟ ಊಟ ಅಂತ ಎದಕ್ಕಂತೀರಿ? ಮುಂಜಾನಿಂದ ಒಂದ್ ಹತ್ತು ಊಟ ಅದು ನೋಡು, ಬರೀ ಊಟ ಕೊಡ್ಬಾ ಚಾ ಕೊಡ್ಬಾ. ಬರ್ತಾನ ತಡ್ರಿ ಐತಾರ, ನೋಡರ ಬರ್ತಾನ ಹಂಗ ತಗೋಲಿ ಕಟ್ಟೋತ್ ನೋಡಿ ಕಣ್ಣು ತುಂಬಿಕೊಂಡು ಬರ್ತಾನಂತ. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.